ಅಮೃತಧಾರೆಯ ನಾಳೆಯ ಪೂರ್ತಿ ಕಥೆಯನ್ನು ಇವತ್ತೇ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಸದ್ಯಕ್ಕೆ ಸಚಿನ್, ಸುಧಾ ಮತ್ತು ಭಾಗ್ಯಮ್ಮ ಮತ್ತು ಸುಧಾ ಮಗಳು ಪುಟ್ಲಚ್ಚಿ ಎಲ್ಲ ಹೊರಗಡೆಗೆ ಒಂದು ಶಾರ್ಟ್ ಪಿಕ್ನಿಕ್ ಥರ ಹೊರಗಡೆ ಬಂದಿದ್ದಾರೆ. ಅಲ್ಲಿ ಸೃಜನ್ ಸುಧಾ ಇಬ್ಬರು ಮಾತಾಡ್ತಾ ಇರ್ತಾರೆ. ಸುಧಾ ಸ್ವಲ್ಪ ಸಿಡ್ಕೊಂಡಿರ್ತಾಳೆ, ಸೃಜನ್ನ ತುಂಬ ಅವಾಯ್ಡ್ ಮಾಡ್ತಿರ್ತಾಳೆ. ಆದರೂ ಸೃಜನೆ ಮೇಲೆ ಬಿದ್ದು ಬಿದ್ದು ಮಾತಾಡಿಸ್ತಾನೆ. ಮೇಡಮ್ ಹೇಳಿ ಮೇಡಮ್, ನೀವು ಏನು ಮಾತಾಡಲ್ವಲ್ಲ, ಅಟ್ಲೀಸ್ಟ್ ನೀವು ಯಾವ ಸ್ಕೂಲಲ್ಲಿ ಓದಿದ್ರಿ ಅಂತನಾದ್ರು ಹೇಳಿ ಮೇಡಮ್ ಅಂತ ಹೇಳಿದಾಗ ಅವಳು ಓದಿದ ಸ್ಕೂಲ್ ಹೆಸರನ್ನ ಹೇಳ್ತಾಳೆ. ಆ ಹೆಸರು ಕೇಳ್ಬಿಟ್ಟು, ಮೇಡಮ್ ಏನು ಮೇಡಮ್ ನೀವು ಅದೇ ಸುಧಾನ ನೀವು, ಆದರೆ ಏನು ಮೇಡಮ್ ಇಷ್ಟೊಂದು ರಾಂಗಾಗಿ ಹೋಗಿದ್ದೀರಾ ಈಗ? ನಾನೇ ಮೇಡಮ್ ಅದೇ ಸೃಜನ್ ಅಲಿಯಾಸ್ ಕಿಟ್ಟಿ ಅಂತ ಇದ್ನಲ್ಲ ಅವನೇ ಮೇಡಮ್ ನಾನು ಅಂತ ಅವ್ನ ಹಳೆ ಪರಿಚಯನ ಮಾಡ್ಕೊತಾನೆ. ಆಗ ಸುಧಾ, ಏನು ಕಿಟ್ಟಿನ ನೀವು, ಆ ಕಿಟ್ಟಿನ, ತರಲೆ ಕಿಟ್ಟಿ, ಈಗಲೂ ಅದೇ ತರಲೆ ಬುದ್ಧಿನೇ ತೋರಿಸ್ತಿರಲ್ಲ ಕೊನೆಗೂ, ಆದ್ರೂ ನೀವೇ ಆ ಕಿಟ್ಟಿ ಅಂತ ಕೇಳಿ ನನಗೆ ತುಂಬ ಆಶ್ಚರ್ಯ ಆಗ್ತಿದೆ ಅಂತ ಮತ್ತೆ ಹಳೆ ಸ್ನೇಹಿತರಾಗಿ ಇಬ್ಬರು ಕೂಡ ಒಂದಾಗ್ತಿದ್ದಾರೆ. ಇದಿಷ್ಟು ಒಂದು ಕಡೆ ಗುಡ್ ನ್ಯೂಸ್ ಆದರೆ, ಇನ್ನೊಂದು ಕಡೆ ಜಯದೇವ್ ಮಲ್ಲಿನ ಮನೆಯಿಂದ ಆಚೆ ಕಳಿಸ್ಬಿಟ್ಟು ದಿಯಾನ ಆ ಜಾಗಕ್ಕೆ ಹೆಂಡತಿ ರೂಪದಲ್ಲಿ ಸೇರೊತ್ಸಿ ಮನೆಗೆ ಕರ್ಕೊಂಬಂದಿದ್ದಾನೆ. ಕೇಕ್ ಕಟ್ ಮಾಡಿಸೋದೇನು, ತಿನ್ಸೋದೇನು, ದೊಡ್ಡ ಸೆಲೆಬ್ರೇಷನೇ ಮಾಡ್ತಿದ್ದಾನೆ. ಸದ್ಯಕ್ಕೆ ಇವತ್ತು ಒಂದು ದಿನದ ಮಟ್ಟಿಗೆ ನಾನೇ ಮಹಾರಾಜ, ಈ ಮನೆಗೆ ನೀನೇ ಮಹಾರಾಣಿ ಅಂತೆಲ್ಲ ಹೇಳಿ ಅವಳನ್ನ ಅಟ್ಟಕ್ಕೇರಿಸ್ತಾ ಇದ್ದಾನೆ. ಮಲ್ಲಿ ಇದನ್ನೆಲ್ಲ ರೂಮಿಂದ ಆಚೆ ನಿಂತು ಒಬ್ಬಳೇ ನೋಡ್ತಾ ಇದ್ದಾಳೆ. ದಿಯಾಗೆ ಸ್ವಲ್ಪ ಭಯ ಇದೆ. ನಿಜ ಹೇಳಿ ಜೈ, ಯಾರೂ ಇಲ್ವಾ ಮನೆಯಲ್ಲಿ, ನನಗೆ ಭಯ ಆಗ್ತಿದೆ ಅಂತಾಳೆ. ಯಾಕೆ ಭಯ, ನಾನಿಲ್ವಾ, ಫಸ್ಟು ಬಾ ಮನೆಯೆಲ್ಲ ತೋರಿಸ್ತೀನಿ, ಹೋಮ್ ಟೂರ್ ಆದಮೇಲೆ ನಮ್ಮ ರೂಮ್ ಟೂರ್ ಮಾಡೋಣ ಅಂತ ರೊಮ್ಯಾಂಟಿಕ್ ಆಗೆಲ್ಲ ಮಾತಾಡ್ತಿದ್ದಾನೆ. ಹೌದಾ, ನಡೆಸಿ ನಡೆಸಿ, ಎಷ್ಟೊತ್ತವರೆಗೂ ನಡೆಸ್ತೀರಾ, ನಾನು ನೋಡ್ತೀನಿ. ಇವತ್ತು ದಿಯಾ ಚಳಿ ಬಿಡಿಸೋದಂತೂ ನಿಜ. ನೀವು ಮಲ್ಲಿನ ದೂರ ಮಾಡಿರ್ಬೋದು, ಆದರೆ ದಿಯಾನ ಎಷ್ಟು ಪ್ರೀತಿಸ್ತೀರಾ ಅನ್ನೋದನ್ನ ಇವತ್ತು ನಾನು ತೋರಿಸ್ತೀನಿ. ದಿಯಾ ಹುಚ್ಚು ಬಿಡಿಸಿ ಆಚೆ ಕಟ್ತೀನಿ, ಇವತ್ತು ಮಲ್ಲಿನ ಏನು ಅಂತ ನಿಮ್ಮಿಬ್ರಿಗೂ ತೋರಿಸ್ತೀನಿ, ಗೊತ್ತಾಗತ್ತೆ ನಿಮ್ಮಿಬ್ರಿಗೂ ಒಂದು ಗತಿ ಕಾಣಿಸ್ತೀನಿ ಅಂತ ಪೊರ್ಕೆ ಹಿಡ್ಕೊಂಡು ದಿಯಾ ಹತ್ರಕ್ಕೆ ಹೋಗ್ತಿದ್ದಾಳೆ. ಮಲ್ಲಿ ರೌದ್ರಾವತಾರ ನೋಡಿ ಜಯದೇವ್ ದಿಯಾ ಪರ ಹೋಗ್ತಾನ ಅಥವಾ ಮಲ್ಲಿ ಪರ ಬರ್ತಾನ, ದಿಯಾ ಕೈ ಹಿಡಿತಾನ ಅಥವಾ ಕೈ ಬಿಡ್ತಾನ, ದಿಯಾನ ಹೇಗೆ ರಾಜ ಮರ್ಯಾದೆಯಿಂದ ಸೇರೊಚ್ಚಿ ಸೊಸೆ ಅಂತ ಮನೆಗೆ ಕರ್ಕೊಂಬಂದು ಜಯದೇವ್ ಈಗ ದಿಯಾನ ವಾಪಸ್ ನೀನೇ ಬಂದಿದ್ದು ಹೋಗಿ ಆಚೆಗೆ ಅಂತ ಕುತ್ತಿಗೆ ಹಿಡ್ದು ಆಚೆ ಹಾಕ್ತಾನ. ಇದನ್ನೆಲ್ಲ ಮಲ್ಲಿ ಹೇಗೆ ಮಾಡ್ತಾಳೆ, ಇದಿಷ್ಟು ಕುತೂಹಲವಾಗಿದೆ. ಇದಿಷ್ಟು ನಾಳೆ ಪೂರ್ತಿ ಕತೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಎದುರುಗಡೆ. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ. ಮತ್ತು ಪ್ರತಿದಿನ ನಾಳೆ ಪೂರ್ತಿ ಕಥೆನ ಟಿ ವಿಗೂ ಮೊದಲೇ ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಕತೆ ಜೊತೆ ಮತ್ತೆ ನಾಳೆ ಹೊಸದಾಗಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.